ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ಪಟ್ಟಣದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಮೊಳಕಾಲ್ಮೂರು ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣ ಹಾಗೂ ಚಳ್ಳಕೆರೆ ಕ್ಷೇತ್ರದ ಶಾಸಕರಾದ ಟಿ ರಘುಮೂರ್ತಿ ಅವರು ಕಾಡುಗೊಲ್ಲರ ಪ್ರಮಾಣ ಪತ್ರವನ್ನು ಫಲಾನುಭವಿಗಳಿಗೆ ನೀಡಿದರು. ಈ ಸಂದರ್ಭದಲ್ಲಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕರು ಎನ್ವೈ ಗೋಪಾಲಕೃಷ್ಣ ಅವರು ಮಾತನಾಡಿದರು. ನಾನು ಬಾಲ್ಯದಿಂದಲೂ ಕಾಡುಗೊಲ್ಲರ ಗೆಳೆಯರ ಜೊತೆ ಆಡಿ ಬೆಳೆದವರು. ಹಾಗಾಗಿ ಅವರ ಜೀವನ, ಕಷ್ಟ ಸುಖ, ದುಃಖ ದುಮ್ಮಾನಗಳನ್ನು ಕಣ್ಣಾರೆ ಕಂಡಿದ್ದೇನೆ. ಅವರು ಸಮಾಜದ ಎಲ್ಲ ಕ್ಷೇತ್ರಗಳಲ್ಲಿ ಮುಂದುವರಿಯಬೇಕಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಚಳ್ಳಕೆರೆ ಕ್ಷೇತ್ರದ ಶಾಸಕರಾದ ಟಿ ರಘುಮೂರ್ತಿ ಅವರು, ತಾಲೂಕು ಕಾಡುಗೊಲ್ಲರ ಸಮುದಾಯದ ಅಧ್ಯಕ್ಷ ಬೂದಿಹಳ್ಳಿ ರಾಜಣ್ಣ, ತಾಲೂಕು ದಂಡಾಧಿಕಾರಿ ರೆಹನ್ ಪಾಷಾ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ರವಿಕುಮಾರ್, ಮೊಳಕಾಲ್ಮೂರು ತಾಲೂಕಿನ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಎಸ್ ಖಾದರ್ ಹಾಗೂ ಕಾಡುಗೊಲ್ಲ ಸಮುದಾಯದ ಮುಖಂಡರು, ಫಲಾನುಭವಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಅಂದ್ರೆ ಅಟ್ಟಗಳಲ್ಲಿ ಇರ್ತಕ್ಕಂಥ ಈ ಥರ ಇದೆ.
ಇಲ್ಲ, ಬಹಳ ಜನ ಇದ್ದಾರೆ ಸರ್. ಯುವವಾಹಿನಿ ಬಂದು ಬಹಳ ಜನ ಇದ್ದಾರೆ ಸರ್.
ಈಗ ನಮಗೆ ಗೊತ್ತು, ಕಾಡುಗೊಲ್ಲರು ನಾವು ಹುಡುಗರಾದಾಗ, ನನಗೆ 72 ವರ್ಷ, ನಾನು 2-3 ವರ್ಷ ಆದಾಗ್ಲಿಂದನೂ ಆ ಮಕ್ಕಳ ಜೊತೆಗೂ ಓಡಾಡ್ಕೊಂಡೆ, ಕಾಲೇಜ್ ವಿದ್ಯಾಭ್ಯಾಸಗಳು ಕೂಡ ಅವ್ರ ಜೊತೆಗೆ ಹೆಚ್ಚಿಗೆ ಒಡನಾಟ ಇಟ್ಕೊಂಡ್ಬಂದು ನನಗೆ ಅರ್ಥವಾಗುತ್ತೆ ಅಲ್ಲಿ ಸಮಸ್ಯೆಗಳು ಏನಂತ ಹೇಳಿ. ಇವತ್ತೇನು ಸರ್ಕಾರದ ವತಿಯಿಂದ ಇವತ್ತು ನಾನು ಅವತ್ತು ನಮ್ಮ ರಾಜಣ್ಣ ಹೇಳಿದಂತೆ ನಾನು ಅವತ್ತು ಹೋಗಿರ್ಲಿಲ್ಲ, ರಘುಮೂರ್ತಿ ಅವರು ಅಲ್ಲೇ ಇದ್ದರು. ಆಮೇಲೆ ನಾನು ರಘುಮೂರ್ತಿ ಫೋನ್ ಮಾಡಿ ಕೇಳಿದೆ, ಏನಪ್ಪ ಏನಾಯಿತು ಅಂದ್ರೆ, ಇಲ್ಲ ನಾನು ಹಿಂಗೆಲ್ಲ ಹೋಗಿದ್ವಿ, ಆಮೇಲೆ ಇನ್ನು ಜಯಚಂದ್ರ ಅವರು ಕೂಡ ಬಂದಿದ್ದರು, ಎಲ್ಲರೂ ಹೋಗಿ ನಾವೆಲ್ಲ ಡಿಸ್ಕಸ್ ಮಾಡಿ CM ಹತ್ರ ಒಪ್ಸಿದ್ವಿ ಅಂತ ಹೇಳಿದ್ರು. ಆಮೇಲೆ ಪಾಷಾ ಅವ್ರಿಗೆ ಒಂದ್ಸರಿ ಫೋನ್ ಮಾಡಿದ್ಮೇಲೆ ಆದೇಶಗಳು ಅಲ್ಲಿಂದ ಬಂದಮೇಲೆ ಯಾಕೆ ಮಾಡಲ್ಲ ಅಂದರೆ ಕಮಿಷನರ್ ಹತ್ರ ಮಾತಾಡಬೇಕು ಅಂತ ದಯಾನಂದ ಅವ್ರ ಕಮಿಷನರ್ ಹತ್ರ ಕೂಡ ನಾನೇ ಫೋನ್ ಮಾಡಿ ಹೇಳಿದೆ, ಸರ್ ಕ್ಲಿಯರ್ ಆಗಿದ್ದದು ಸ್ವಲ್ಪ ಡೆಪ್ಟಿ ಕಮಿಷನರ್ ಮಾತಾಡಿ ಅಂತ. DC ಅವ್ರಿಗೆ ಮಾತಾಡಿದ್ರು ಕೂಡ ಕ್ಲಿಯರ್ ಆಗಿದೆ ಮಾಡಿ, ಮತ್ತು ಯಾಕೆ ಕೊಡ್ತಾ ಇಲ್ಲ ಅನ್ನೋದು ನಮಗೊಂದು ಕ್ವಶನ್ ಮಾರ್ಕ್ ಆಗಿತ್ತು. ಈಗ ಅದು ಕ್ಲಿಯರ್ ಆಗಿದೆ. ಈಗ ಹಂತ ಹಂತವಾಗಿ ಈಗ 9 ಜನಕ್ಕೆ ಸಾಂಕೇತಿಕವಾಗಿ ಏನು ಮಾಡ್ತಾರೆ, ಅರ್ಜಿಗಳು ಬಂದಿರೋದು 9, 9ಕ್ಕೆ ಅರ್ಜಿಗಳಿಗೆ ಪುರಸ್ಕಾರ ಮಾಡಿ ಕೊಡ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ನೀವು ಅವರು ಅಧಿಕಾರಿಗಳೇನು ಹೇಳ್ತಾರೆ, ಯಾರ್ಯಾರು ಬೇಕು ಆ ಸರ್ಟಿಫಿಕೇಟ್ಗಳು ಅನ್ನೋದನ್ನು ನೀವು ಅರ್ಜಿ ಕೊಡಿ. ಅರ್ಜಿನ ಸಾಮಾನ್ಯವಾಗಿ ಮತ್ತೆ ಅದು ಪರಿಶೀಲನೆ ಮಾಡಲೇಬೇಕಾಗುತ್ತೆ. ಈ ಜಾತಿ ಹೌದು, ರಾಜಣ್ಣ ಅಂದರೆ ಬೂದಳ್ಳಿ ನೀನೊಬ್ಬರು ಗೊತ್ತಿರ್ಬೋದು, ಬೇರೆ ಇನ್ಯಾರು ಕೊಟ್ಟರು ಅಂತಂದರೆ ಯಾವ ಊರಿನವ್ರು ಅಂತ ಗೊತ್ತಿಲ್ಲ. ಅಲ್ಲಿ ಹೋಗ್ತಾರೆ, ಅಲ್ಲಿ ಮಾಜರ್ ಮಾಡ್ತಾರೆ, ಈ ಊರಿನವರ ಇವರು, ಇವ್ರ ತಂದೆ ಇವರೇನಾ, ಇವ್ರ ತಾಯಿ ಇವರೇನಾ ಅಂತ ಕೇಳ್ತಾರೆ. ಎಲ್ಲರೂ ಅಕ್ಕಪಕ್ಕದವರು 4 ಜನ ಹೌದಪ್ಪ ಇದೇ ಊರಿನವನು, ಅವ್ರು ನಮ್ಮವನೇ, ನಮ್ಮ ಗೊಲ್ಲರವನೇ ಅಂತ ಹೇಳ್ಬಿಟ್ಟು ಅವ್ರು ಸರ್ಟಿಫಿಕೇಟ್ ಮಾಡಿದ್ಮೇಲೆ ಆ ಮಾಜರಲ್ಲಿ ರೆಕಾರ್ಡ್ ಮಾಡ್ಕೊಂಬಂದು ತಹಶೀಲ್ದಾರ್ ಕೊಡ್ತಾರೆ. ಅದೇ ನಿಮಗೆ ರಿಪೋರ್ಟ್. ಅದು ಒಂದ್ಸಾರಿ ಅದು ನಮಗೆ ಒಂದ್ಸಾರಿ ಬಿಗಿನಿಂಗ್ನಲ್ಲಿ ಸ್ವಲ್ಪ ಸಮಸ್ಯೆ ಆಗುತ್ತೆ. ನೀವು ಒಂದ್ಸಾರಿ ಅಪ್ಲಿಕೇಶನ್ ಅದು ಪುರಸ್ಕಾರ ಆಗಿ ನಿಮ್ಗೆ ಸರ್ಟಿಫಿಕೇಟ್ ಬಂತು ಅಂದರೆ it is for ever. ಅದು ನಿಮ್ಗೆ ಯಾವತ್ತೂ ಕೂಡ ನಿಮ್ಮ ಕೈಯಲ್ಲಿರುತ್ತೆ, ನೀವು ಕೊಟ್ಟಿರ್ತಕ್ಕಂಥದ್ದು. ಒಂದ್ಸಾರಿ ನಿಮ್ಗೆ ಕಷ್ಟ ಆಗ್ಬೋದು, ಒಂದ್ಸಾರಿ ಮಾಡಿಟ್ಕೊಂಡ್ರೆ ಮುಂದೆ ಎಲ್ಲದಕ್ಕೂ ಇದಾಗುತ್ತೆ. ಎರಡನೇದಾಗಿ ನೀವು ಇನ್ಮೇಲೆ ವಿದ್ಯಾಭ್ಯಾಸಗಳು ಮಾಡಬೇಕಾದ್ರೆ ಕೆಲವರು ಗೊತ್ತು ಇಲ್ದಲೆ ಗೊಲ್ಲ ಅಂತಲೇ ನಮೂದಿಸ್ತಾರೆ, ಅದನ್ನು ಆ ಥರ ಮಾಡಬಾರ್ದು. ಹಟ್ಟಿಗೊಲ್ಲರು ಅಂತ ಬರೆಸ್ತಾರೆ, ಇವೆಲ್ಲ ಕನ್ಫ್ಯೂಷನ್ ಸ್ಟೇಟಸ್ಗೆ ಹೋಗ್ತಾವೆ. ನೀವು ಮಾಡಬೇಕಾಯ್ತು ಕೂಡ ನೀವು ಕ್ಲೀನಾಗಿ ಈ ಕಾಡುಗೊಲ್ಲರಂತಾನೇ ಬರ್ಸ್ಬೇಕು ನೀವು ಮುಂದಿನ ಒಂದು ಇದರಲ್ಲಿ. ನೀವೇನು ಅಲೆಮಾರಿ ಅಲೆ ಅಲೆಮಾರಿ ಅಂತ ನಾನು ರಘುಮೂರ್ತಿ ಆಮೇಲೆ ಮಾತಾಡ್ತೀವಿ. ತಂಗಡಿಗೆ ಅವ್ರ ಹತ್ರ ಒಂದ್ಸಲ ಮಾತಾಡಿದ್ದಕ್ಕೆ ಏನು ಮಾಡಬೇಕು ಅನ್ನೋದನ್ನ ನಾವು ಅದನ್ನು ಮಾಡ್ತೀವಿ, ಆ ಕೆಲಸ ನಾವು ಮಾಡ್ತೀವಿ. ಈಗ ಮುಂದುವರೆದು ಇವತ್ತು ದಿವಸ ಏನು ಅವ್ರು ಸಾಂಕೇತಿಕವಾಗಿ ನೀವು ಕೊಡ್ತಾರೆ, ನಾವೆಲ್ಲರೂ ಸಂತೋಷವಾಗಿರೋಣ. ಯಾರು ಇದರಲ್ಲಿ ಗಾಬರಿ ಆಗ್ತಕ್ಕಂಥ ಕೆಲಸ ಅಲ್ಲ, ಯಾರೂ ಕೊಡೋದಿಲ್ಲ ಅನ್ನೋ ಪ್ರಶ್ನೆ ಇಲ್ಲಿಲ್ಲ. ಹಂತ ಹಂತವಾಗಿ ಎಲ್ಲರೂ ಕೂಡ ಕೊಟ್ಟವರು ಕೊಟ್ಟೇ ಕೊಡ್ತಾರೆ. ಆ ವಿಚಾರದಲ್ಲಿ ಯಾರೂ ಅನುಮಾನ ಪಡೋದು ಬೇಡ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿದ್ದೀನಿ. ಈಗ ನನಗೂ ಇವತ್ತು ಇಲ್ಲಿಗೆ ಕರೆಸ್ಬೇಕಾದ್ರೆ, ಇವತ್ತು ಸರ್ಟಿಫಿಕೇಟ್ ಕೊಡಬೇಕಾದ್ರೆ ನಾನು ರಘುಮೂರ್ತಿ ಅವ್ರ ಪಾಪ ಮೊನ್ನೆ ಸಾಟರ್ಡೇನೆ ಕೊಡ್ತಕ್ಕ.